ಹಿಡಿದು ಹೊರ ಬಿದ್ದರೆ ಸಾಕು, ನಿಮ್ಮಂತ ಕಡುಕ ಶ್ರೀಮಂತರ ರಕ್ತದ ಒಗಳಾಡಿ ತೀರೋ ಪುಂಡ ಈ ಕನಕ.
ಲೇ ಕನಕ, ದಿನ ಬೆಳಗಾದರೆ ರಕ್ತದಿಂದಲೇ ಸ್ನಾನ ಮಾಡಿ ರಕ್ತವನ್ನೇ ಹಾಲಿನಂತೆ ಗಡಗಡನೆ ಕುಡಿದು ಬದುಕುತ್ತಿರುವ ಈ ನಾಗೇಗೌಡನ ರಕ್ತದ ಒಗಳಾಡುತ್ತೇನೆಂದು ನೀ ಬಂದರೆ ಕ್ಷಣದಲ್ಲಿ ಹೆಣವಾಗಿ ಬೀಳುವೆ ಈ ನಾಗೇಗೌಡನ ಕೈಯಲ್ಲಿ.
ಈ ಕೆಚ್ಚದ ಕನಕನ ಎಣ ಬಿದ್ದರೂ ಚಿಂತೆ ಇಲ್ಲ, ಮತ್ತೆ ಪುನರ್ಜನ್ಮ ಪಡೆದು ಭೂಮಿಗೆ ಬಂದ ಭಗವಂತ ಭಕ್ತ ಕನಕದಾಸನಾಗಿ ನಿಮ್ಮಂತ ಧನಿಕರ ದಯ ಇಬ್ಬಾಗ ಮಾಡಿ ನಿನ್ನ ರಕ್ತ ಕುಡಿಯದೆ ಬಿಡುವುದಿಲ್ಲ ಈ ಪುನರ್ಜನ್ಮದ ಕನಕದಾಸ.
ಪುನರ್ಜನ್ಮ.
ಏ ಕನಕ, ನಿನ್ನಂತ ಸಾವಿರಾರು ಜನ ಪುನರ್ಜನ್ಮದ ಪಂಡರನ್ನು ಮಣ್ಣು ಮುಕ್ಕಿಸಿ ಮಣ್ಣು ಕೊಟ್ಟು ಕೈ ತೊಳೆದುಕೊಂಡಿದ್ದಾನೆ ಏ ಪಾತುರ್ಬಂಟ ಈ ಚಕ್ರವರ್ತಿ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗ.
ಹೊರಟು ಹೋಗಲು ಬಂದಿರಲೇ ಚಕ್ರವರ್ತಿ. ರೈತರ ಸಮಾವೇಶದಲ್ಲಿ ನನ್ನನ್ನ ಶಿವರಾಯನ ಮೇಲೆ ಕೈ ಮಾಡಿದ ಈ ನಾಗೇಗೌಡನ ಕೈ ಕಾಲುಗಳನ್ನು ಕತ್ತರಿಸಿ ಇವನ ಮೈ ಚರ್ಮ ಸುಲಿದು ನನ್ನನ್ನ ಶಿವರಾಯ ಮೆಟ್ಟುವ ಎಕ್ಕಡ ಮಾಡಿಸಿದಾಗಲೇ ಈ ಕನಕನ ಆತ್ಮಕ್ಕೆ ಶಾಂತಿ.
ಲೇ ಸಕ್ಕಿನ ಕೊನ್ನೆ ಕನಕ, ಈ ಶ್ರೀಮಂತ ಸಿಂಹ ನಾಗೇಗೌಡನ ಈ ನಿನ್ನಣ್ಣನ ಚರ್ಮ ಸುಲಿದು ನಿನ್ನಣ್ಣ ಶಿವರಾಯನಿಗೆ ಪಾದರಾಕ್ಷಿ ಮಾಡುತ್ತೇನೆ ಅಂತ ದಿಟ್ಟವಾಗಿ ನುಡಿದೀಯ ಲುಚ್ಚ ನನ್ನ ಮಗನೇ.
18 ಜನ ರಕ್ತಕ್ಕೆ ಹುಟ್ಟಿದ ಒಬ್ಬ ನನ್ನ ಮಗನ ಗೌಡ. ಏನಂದೆ? ದೇವರಂತಿದ್ದ ನನ್ನ ನನಗೆ ಆದರದ ಕುನ್ನೆ ಅಂತ ಬಗಲಿದ್ಯಾ? ಆದರದ ಮಗನೇ, ನಾನೀಗ ನಿನ್ನನ್ನು ಜೀವದಿಂದ ಉಳಿಸಲಾರೆ.
ಕನಕ, ಮರ್ಯಾದಿಂದ ಕೆಳಗಿಳಿಸು ನೀ ಎತ್ತಿರುವ ಕೊತ್ತಲೆಯನ್ನು. ಇಲ್ಲದಿದ್ದರೆ ಇದೇ ಪಿಸ್ತೂಲಿನಿಂದ ನಿನ್ನ ಎದೆ ಗುಂಡಿಗೆಯನ್ನು ಸೀಳಿ ಬಿಸಿ ರಕ್ತವನ್ನು ಕುಡಿದು ಬಿಟ್ಟೆ ಮಗನೇ. ನೀನು ಬರೀ ಎಚ್ಚರ.
ಲೇ, ನನಗೆ ಎಚ್ಚರ ಹೇಳುವ ಎಡಂಗಿ, ನೀನು ನನ್ನ ಬಿಸಿ ರಕ್ತ ಕುಡಿಯುವುದಕ್ಕಿಂತ ಪೂರ್ವದಲ್ಲಿ ದೇಮೌನ ಅರಿಕೆ ಕೊಡದಂತೆ ನಾನು ನಿನ್ನನ್ನು ಓಡಾಡಿಸಿ ಕಡಿದು ಈ ನಿನ್ನ ಹಸಿನತ್ತರದಿಂದ ಈ ನನ್ನ ಕೋಟೆಯನ್ನು ತೊಳೆದುಕೊಳ್ಳಬೇಕಾಗುತ್ತದೆ. ನೀನು ಬರೀ ಎಚ್ಚರ.
ಎಚ್ಚರ ಏ!
ತಡ್ಕೋ ತಡ್ಕೋ ಕಣ್ಣ, ಯಾಕ ಮಾತ್ ಮಾತ್ ಕಮ್ಮಿ ಕುರುಬನ ಕುರುಬನ ಬಲಗೈ ಬಂಟನದ ಈ ನಿನ್ನ ಎತ್ತಿ ಎತ್ತಿ ತೋರಿಸ್ತಿ. ಇದನ್ನೆಲ್ಲ ನಾನು ಸುತ್ತ ಮಾಡಿ ಸರಿಪಡಿಸ್ತೀನಿ.
ಲೇ ಮಗನೇ, ಇದರಲ್ಲೇನಾದರೂ ನೀನು ಭಾಗವಹಿಸಿದರೆ ನಿನ್ನ ರುಂಡ ಮುಂಡದಂತೆ ಬೇರ್ಪಡಿಸಬೇಕಾಗುತ್ತದೆ. ನೀನು ಬಲ ಜಾಗ್ರತೆ.
ಏ ಸೊಕ್ಕಿನ ಗುಂಡಿ ಕನಕ, ಈ ನಾಡನ್ನೇ ಆಳಬೇಕೆಂದು ಹೊರಟಿರುವ ಈ ಚಕ್ರವರ್ತಿ ಹಾಗೂ ಈ ನಾಗೇಗೌಡನನ್ನು ಎದುರು ಹಾಕಿಕೊಂಡು ಏ ನಗದು ಬಿದ್ದು ಸಾಯಬೇಡಲೇ ಬಂದ.
ಬಂಡಲೇ ಪಂಡ, ನಿಮ್ಮಂತ ಬಂಡ ಶ್ರೀಮಂತರಿಗೆ ಬುದ್ಧಿ ಕಲಿಸಲು ಇದು ದ್ವಾಪರಯುಗವಲ್ಲ, ಇದು ಕಲಿಯುಗ. ನಿಮ್ಮಂತ ಕಡುಕ ಶ್ರೀಮಂತರ ರುಂಡ ಕತ್ತರಿಸುವ ಕ್ರಾಂತಿಯುಗ.
ಲೇ ಕನಕ, ಕ್ರಾಂತಿ ಬಿಗದ ವಿಗ ಪರಿಸ ನಾನೆಂದು ನೀನು ಹಾರಾಡಿದರೆ ಇದೇ ಕ್ರಾಂತಿಯಲ್ಲಿ ನೀನು ಸುಟ್ಟು ಸತ್ತು ಸುಡುಗಾಡು ಸೇರುವೆ ಈ ನಾಗೇಗೌಡನ ಕೈಯಲ್ಲಿ. ಬಲು ಹುಷಾರ್.
ಲೇ ಮಗನಾಗೇಗೌಡ, ಸತ್ತು ಹೋಗುವುದಕ್ಕಿಂತ ಪೂರ್ವದಲ್ಲಿ ನಾ ತಲೆ ಕೆಟ್ಟ ಹುಲಿಯಾಗಿ ನಿಮ್ಮ ತಲೆ ಕಡಿಯುವುದೇ ಈ ಕನಕನ ಆಟ. ಕೊನೆಯದಾಗಿ ಹೇಳ್ತೇನೆ ನಾಗೇಗೌಡ, ನನ್ನಣ್ಣನನ್ನು ಒತ್ತು ಪಡೆದದ್ದು ತಪ್ಪಾಯಿತೆಂದು ಒಪ್ಪಿ ನನ್ನಣ್ಣ ಶಿವರಾಯನ ಕಾಲಿಡಿದು ಕ್ಷಮೆ ಕೇಳು. ಇಲ್ಲದಿದ್ದರೆ ಗಾಢವಾದ ಈ ನಿನ್ನ ದೇಹವನ್ನು ಉರುಳಿಸಿ ನಿನ್ನನ್ನು ರಕ್ತದ ಮಡಿಲಲ್ಲಿ ಬಳಸಬೇಕಾಗುತ್ತದೆ. ಬಲು ಎಚ್ಚರ.
ಎಚ್ಚರ. ಲೇ ಕನಕ, ಸಾವಿರಾರು ಹಳ್ಳಿಗಳಿಗೆ ಶ್ರೀಮಂತ ಸಿಂಹ ನೆನೆಸಿಕೊಂಡಿರುವ ಈ ನಾಗೇಗೌಡ ನಿನ್ನಣ್ಣನ ಕಾಲಿಡಿದ ಕ್ಷಮೆ ಕೇಳಲು ಹೇ! ಅದು ಎಂದಿಗೂ ಈ ನಾಗೇಗೌಡನ ಜನ್ಮದಲ್ಲಿ ಮಾತ್ರ ಸಾಧ್ಯವಿಲ್ಲ.
ಸಾಧಿಸಬೇಕೆಂದು ಸರ್ದಾರನಾಗಿ ಹುಟ್ಟಿ ಬಂದಿದ್ದಾನೆ ಈ ಕನ್ನಡ ನಾಡಿನಲ್ಲಿ. ಗೌಡ, ಧರ್ಮರಾಯನಂತಿದ್ದ ನನ್ನ ಅಣ್ಣನನ್ನು ಹೊಡೆದಿದ್ದ ಮಾತ್ರಕ್ಕೆ ನೀನೇನು ದೊಡ್ಡ ಪುಂಡ ಪುಡಾರಿ ಅಲ್ಲವೇ? ನೋಡಿ, ತೂ, ಸಂಡ ನನ್ನ ಮಗನೇ.
ಲೇ ರಂಕೋರ! ನನ್ನ ಗಂಡಸ್ತನಕ್ಕೆ ಸವಾಲಾಕಿದೆಯಾ ಕೂಸೆ? ಸಂಚು ಮಾಡಿ ಹೊಂಚು ಹಾಕಿ ಯಾರಿಲ್ಲದ ಸಮಯ ಸಾಧಿಸಿ ನಾಳೆಗಿನ ನಿನ್ನತ್ತಿಗೆ ನೇತ್ರಾವತಿಯನ್ನು ಒತ್ತು ತರಿಸಿ ಅವಳಿಗೆ ನಾನು ಒಂದೇ ಒಂದು ರಾತ್ರಿ ಗಂಡನಾಗುವೆ. ಆವಾಗ ನಿನ್ನತ್ತಿಗೆ ನೇತ್ರಗಳನ್ನು ಕೇಳು. ಈ ನಾಗೇಗೌಡ ಗಂಡನ ಏನು ಸಣ್ಣ ಸಣ್ಣ ನಿನಗೆ ಗೊತ್ತಾಗುತ್ತದೆ.
ಯಾರು ಬಿಟ್ಟು ಗೌಡ?
ಯಾರಿಲ್ಲದ ಸಮಯ ಸಾಧಿಸಿ ನನ್ನ ಅತ್ತಿಯನ್ನು ಹತ್ತುಕೊಂಡು ಬಂದು ನಿಜವಾದರೆ, ನೀನು ಅತಳ ವೀತಳ ಪಾತಾಳದಲ್ಲಿ ಅಡಗಿ ಕುಳಿತಿದ್ದರು ಸರಿ, ನಿನ್ನ ರುಂಡ ಕಡಿದು ನಮ್ಮೂರ ಅಗಸಿ ಬಗಲಿಗೆ ಕಟ್ಟಿ, ಆ ರುಂಡಕ್ಕೆ ನನ್ನ ಅತ್ತಿಗೆ ನಟ್ಟು ಹೊರಗೆ ಎಕ್ಕಡಾಕಿ ನಿಮ್ಮಂತ ಗೌಡರ ದರ್ಪ ಅಡಗಸದಿದ್ದರೆ ನಾನೇಕೆ ಹುಟ್ಟಬೇಕು ಕನ್ನಡ ಮಣ್ಣಿನಲ್ಲಿ ಜನಿಸಿದ ಹಂಪಿಹೊಳೆ ಮೀರನಾಗಿ? ಗೌಡ, ನೀನೇನಾದರೂ ನನ್ನ ಅತ್ತಿಗೆ ತಂಟಿಗೆ ಬಂದ ನಿಜವಾದರೆ, ಗುಲಾಬಿ ಹೂವಿನಂತೆ ಅರಳಿ ನಿಂತಿರುವ ನಿನ್ನ ತಂಗಿ ನಾಗರತ್ನವನ್ನು ಈಗಲೇ ನಿನ್ನ ಕಣ್ಣೆದುರಿಗೆ ಎಳೆದುಕೊಂಡು ಬಂದು ಮುದ್ದಿಸಬೇಕಾಗುತ್ತದೆ. ಬಲು ಎಚ್ಚರ. ಬರ್ತೇನೆ ಗೌಡ, ನೆನಪಿರಲಿ.
ಗೌಡ್ರ, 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 ಅವ್ರ ಅತ್ತಿ ಸುದ್ದಿ ಅವ್ರ ಮುಂದೆ ತೆಗಿಬಾರ್ದೈತಿ, ತೆಗಿಬಾರ್ದೈತ, ತೆಗದ ಬಾಳ ತಪ್ಪಾಗ್ಬಿಟ್ರಿ.
ರೋಷದಲ್ಲಿ ಕಾಲು ಜಾರಿ ಹೋಯಿತು ಅಡ್ಡರಾಯ್ತಿ.
ಗೌಡ್ರಿ, ಇದು ಏನು ನಿಮ್ಮ ಏಳುತನ? ನೀವು ಉಮ್ಮಂದು ಉಮ್ಮುಕರಿಸಿದ್ರೆ ಸಾಕು, ಪತ್ತ ಇಲ್ಲದ ಪಾತಾಳಕ್ಕೆ ಕಳಿಸಿ ಬಿಡ್ತಿದ್ದೆ ಆ ಕೊಪ್ಪಿದ ಕುನ್ಯ ಕನಕನ ಕಥೆಯನ್ನು.
ಇವ ಒಬ್ಬ ಬಂದ್ ನೋಡ್ರಪ್ಪ, ಆರಿದ ಬೆಂಕಿಗ ತುಪ್ಪ ಸುರಿದ ಒಳ್ಳೆ ದಿಗಿ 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 ಹಚ್ಚಕತ್ತಿ ಬಟ್ಟ ನೋಡು ಚಕ್ರವರ್ತಿ. ಈಗ ನಾವು ಸುಮ್ಮನಿರ ಒಳ್ಳೇದ. ಇರ್ಲಿಕ್ಕಂದ್ರ ಆ ಮಗ ಕನಕ ಕೋಳಿ ಅಂಗಡಿ ಉಲ್ಲೇನ ಅಂಗಡಿಗ ಕೋಳಿ ಕಡ್ದಂಗ ಕಡ್ದ ನಮ್ಮೂರ್ನ ರಕ್ತದ ಆಡ್ಸಕ್ ಸೇರ್ಸದ ಆ ಮಗ ಕನಕ. ಆ ಕನಕನ್ ಕತೆ, ಆ ಕನಕನ್ ಕತೆ ಹೇಗೆ ಮುಗಿಸ್ಬೇಕಂತ ನಾನೆಲ್ಲ ಗುಂಡಾಕಿ ನಾಳೆಗೆ ಹೇಳಕ್ ಬರ್ತು. ಬರ್ರಿ ನೋಗೋಣ.
ನಡಿ ಮಗನಾಗಾದ್ರೆ.
ಬಾ, ಬಾ, ಬಾ.